ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾತಾಡೋಕೆ ಹೊರಟಿರೋದು ಶ್ರೀಕಾಲ್ ಅನ್ನೋ ಒಬ್ಬ ಯೂಟ್ಯೂಬರ್ ಬಗ್ಗೆ. ಇವನ ಕತೆ ಶುರುವಾಗೋದೇ ನಮ್ಮ ಕನ್ನಡಿಗರನ್ನ ರೇಸಿಸ್ಟ್ ಅನ್ನೋದ್ರ ಮುಖಾಂತರ. ಇದಾದ ನಂತರ ನಮ್ಮ ಕ್ರಿಯೇಟರ್ಸು, ಯೂಟ್ಯೂಬರ್ಸು, ಕನ್ನಡ ಪರ ಸಂಘಟನೆಗಳು ಏನಿದ್ದಾರೆ, ಆ, ಪ್ರತ್ಯುತ್ತರವಾಗಿ ಅವನ್ನ ಕ್ಷಮೆ ಕೇಳಬೇಕು ಅಂತ ಒಂದಷ್ಟು ವೀಡಿಯೋಸ್ ಮಾಡ್ತಾರೆ, ಅವನಿಗೆ ಕಮೆಂಟ್ಸ್ ಕೂಡ ಮಾಡ್ತಾರೆ. ಸೊ ಇದಾದಮೇಲೆ ಅವನು ಕ್ಷಮೆ ಕೇಳೋದ್ರ ಬದಲಾಗಿ ಇನ್ನೊಂದು ವೀಡಿಯೋ ಮಾಡ್ತಾನೆ. ಏನಂತ, ನಾನು ಹದಿನೈದನೇ ತಾರೀಕು ಒರಾಯನ್ ಮಾಲ್ ಹತ್ರ ಸಂಜೆ ಆರು ಗಂಟೆಗೆ ಬರ್ತೀನಿ, ಇಲ್ಲಿ ಯಾರ್ಯಾರು ನನಗೆ ಕಮೆಂಟ್ ಮಾಡಿದ್ದೀರಾ, ಬೈದಿದ್ದೀರಾ, ಇವರೆಲ್ಲ ಬನ್ನಿರಿ ನೋಡ್ತೀನಿ ನಿಮ್ಮ ಒಗ್ಗಟ್ಟು ಎಷ್ಟಿದೆ ಅಂತ ಸವಾಲಾಗ್ತಾನೆ. ಸೊ ಇದ್ರ ಪ್ರಕಾರ ಏನಾಗುತ್ತೆ, ಹಿಂದಿನ ದಿನ ಪೊಲೀಸ್ ಸ್ಟೇಷನಲ್ಲಿ ಅವನ ಮೇಲೆ ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಆಗುತ್ತೆ. ಆವತ್ತೇ ಹರೀಶ್ ಅನ್ನೋರು ಒಂದು ವಿಡಿಯೋ ಮಾಡಾಕ್ತಾರೆ. ಆ, ಈ ಶ್ರೀಕಾಲ್ ಅನ್ನೋ ವ್ಯಕ್ತಿ ಏನಿದ್ದಾನೆ ಅವನು ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಆದರೂ ಅವ್ನು ಹಾಕಿರೋ ಚಾಲೆಂಜ್ ಪ್ರಕಾರ ನಾವು ಕನ್ನಡಿಗರೆಲ್ಲ ಒಂದೊಂದು ಒಂದು ಹತ್ರ ಸೇರಬೇಕು, ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ. ಅದ್ರ ಪ್ರಕಾರ ಸುಮಾರು ಜನ ಬಂದು ಸೇರ್ತೀರಿ. ಸೇರಾದಮೇಲೆ ಗೊತ್ತಾಯ್ತು ಅವನು ಆಲ್ರೆಡಿ ಗೊತ್ತಿರೋದು ಅವ್ನು ಬರೋದಿಲ್ಲ ಅಂತ. ಸೊ ಅದಾದಮೇಲೆ ಅವನೊಂದು ಸ್ಟೇಟಸ್ ಹಾಕ್ಕೋತಾನೆ ನೋಡಿ.
अभी एक स्टोरी पोस्ट करी है मैंने अभी एक स्टोरी पोस्ट करी है जिसमें I'm saying कि I'll come to Bangalore. Do you guys think I'm stupid? <laughs> Do you think I'm stupid? Huh? Why would I come there? You idiots. Okay, and I know this thing, ठीक है? That they are just so angry, ठीक है? They need to prove their manlyhood. They need to prove their power, ठीक है? They, जहाँ पे भी मैं बोलूँगा, ठीक है? I don't know where I'm gonna say, but जहाँ पे भी मैं बोलूँगा, वो लोग वहाँ पे आएंगे. You guys are so <laughs> dumb. You are so dumb, okay. How can you be played by a YouTuber? How are you getting played by a YouTuber, by me? I mean, I know I'm smart as fuck, but what is wrong with you? Oh my god.
So ಈ ವಿಡಿಯೋ ನೋಡಿದ್ಮೇಲೆ ನನಗೆ ರಿಪ್ಲೈ ಕೊಡಲೇಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಅಲ್ಲಿಗೆ ನಾನು ಒಬ್ಬನೇ ಬರೋದಕ್ಕೆ ನಾನೇನು ಸ್ಟುಪಿಡಾ ಅಂತ. ಲೇ ಸೆಡೆ, ನೀನು ಬೀಜ ಇಲ್ದಾರ ಬಾಳೆಹಣ್ಣು ಅಂತ ನಮಗೆ ಮುಂಚೆನೇ ಗೊತ್ತಿತ್ತು, ನಿಮ್ ಬರಲ್ಲ ಅಂತ ನಮ್ಗೆ ಗೊತ್ತಿತ್ತು. ಆಮೇಲೆ ಏನಂದೆ ನೀನು, ಕನ್ನಡದವರು ಈಡಿಯಟ್ಸ್ ಅಲ್ಲ? ಹೌದು ಕಣಪ್ಪ, ಕನ್ನಡ ಜನ ಭಾಷೆ ಅಂತ ಬಂದಾಗ ನಾವು ಮೂರ್ಖವಾಗೇ ವರ್ತಿಸೋದು. ಏನಿವಾಗ? ಆಮೇಲೆ ಏನಂದೆ ನೀನು, like you guys are played by me. ಕಂದ, ಇಲ್ಲಿ ಇಷ್ಟೆಲ್ಲ ಆಗೋದಕ್ಕೆ ಕನ್ನಡ ಅನ್ನೋ ಒಂದು ಎಮೋಷನ್ ಇದೆಯಲ್ಲ, ಅದರಿಂದ ಇಷ್ಟೆಲ್ಲ ಜನ ಸೇರಿದ್ದು, ಅರ್ಥ ಆಯ್ತಾ?
ಸೊ ಫೈನಲ್ ಆಗಿ ಅವನಿಗೆ ಹೆದರ್ಕೊಂಡೋ ಪದ್ರಕೊಂಡೋ ಒಂದು ಸಾರಿ ಕೇಳೋ ಥರ ಒಂದು ಸ್ಟೇಟಸ್ ಹಾಕ್ಕೊಂಡ ನೋಡಿ.
To end this all, I just wanna say to Karnataka people especially, I am so sorry for saying that thing. Even though I did not journalize it, but uh, yeah, I am sorry for saying that thing from the bottom of my heart. Genuinely, I did not, like, I'm not like that. I know you guys are not like that, and even I'm not like that. Okay, hopefully we can be at peace. And अगर नहीं तो कोई बात नहीं.
ಸೊ ಫೈನಲ್ ಆಗಿ ಅವನ ಮೇಲೆ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದ್ದು, ಆ, ನಮ್ಮ ಕನ್ನಡಿಗರೆಲ್ಲ ಸೇರಿದ್ದು, ಮತ್ತು ಸುಮಾರು ಚಾನಲ್ಗಳಲ್ಲಿ ಟೆಲಿಕಾಸ್ಟ್ ಆಯಿತು ಅನ್ಕೋತೀನಿ. ಇಷ್ಟೆಲ್ಲ ನೋಡಿ ಆಬ್ವಿಯಸ್ಲಿ ಹೆದರ್ಕೊಂಡೇ ಅವನು ಸಾರಿ ಕೇಳಿರೋದು. ಹೌದು, ನಮಗೇನು ಬೇಕಿದ್ದಿದ್ದು? ಅವ್ನು ಸಾರಿ ಕೇಳಬೇಕಿತ್ತು, ಕೇಳಿದ್ನಲ್ಲ. ಸೊ ಇಲ್ಲಿ ಗೆದ್ದಿದ್ಯಾರು? Who is smart ನಾವು?